ಹಾಯ್, ಹೆಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮೀನು ಸಾರನ್ನ ಹಾಗೆ ಮೀನು ಫ್ರೈನ ಹೇಗೆ ಮಾಡೋದು ಅಂತ. ಇದಕ್ಕೆ ನಾನು ತೊಗೊಂಡಿದ್ದೀನಿ ಮೀನನ್ನು, ಅದು ಬಂಗಡೆ ಮೀನನ್ನು. ಬನ್ನಿ ಈಗ ತೋರಿಸ್ತೀನಿ. ಇವಾಗ ನಾನು ತೋರಿಸ್ತಿರೋದು ತೆತ್ತಿ ಅಂತ ಹೇಳಿ. ಇದ್ರ ಪೂರ್ತಿ ಇನ್ಫಾರ್ಮೇಷನ್ ನೆಕ್ಸ್ಟ್ ಕೊಡ್ತಾ ಹೋಗ್ತೀನಿ. ಬನ್ನಿ, ಇನ್ನೇನೇನು ಮಸಾಲ ಪದಾರ್ಥ ಹಾಕಬೇಕು ಅಂತ ನೋಡ್ತಾ ಹೋಗೋಣ. ಸೊ ಒಣಮೆಣಸು, ಕಾಳುಮೆಣಸು, ಜೀರಿಗೆ, ಮೆಂತ್ಯ, ಕೊತ್ತಂಬರಿ, ಹುಣಸೆಹಣ್ಣು ಹಾಗೆ ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ಇದಿಷ್ಟು ಮಸಾಲೆ ಐಟಮ್ಸ್ ಆಗಿರುತ್ತೆ. ಇನ್ನು ಇದ್ರ ಜೊತೆಗೆ ನಮಗೆ ಕೊಚ್ಚಿರುವಂತಹ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣಸು. ಬೆಳ್ಳುಳ್ಳಿನ ಮತ್ತು ಕಾಯಿನ ಅರಿಶಿನ ಒಟ್ಟಿಗೆ ಹಾಕೊಂಡು ನಾವೀಗ ಮಿಕ್ಸ್ ಮಾಡಬೇಕಾಗತ್ತೆ. ನಾನು ಕಾಯಿ ಮತ್ತು ಅರಿಶಿನ ಒಟ್ಟಿಗೆ ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒಂದೂವರೆ ಕಡಿ ಕಾಯಿನ ಹೆರ್ದಾಕ್ಬೇಕಾಗತ್ತೆ. ಇನ್ನು ಇದಿಷ್ಟು ಐಟಮ್ಸ್ನ ನಾವು ಹುರ್ಕೋಬೇಕು. ಬನ್ನಿ, ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಸೊ ಹುರ್ಕೊಂಡು ಇದೊಂದು ಫ್ಲೇವರ್ ಸ್ಮೆಲ್ ಬರಬೇಕು ಅಂದರೆ ಚೆನ್ನಾಗಿ ಕಾದಿರಬೇಕು. ಲೈಕ್ ಹುರಿದು ಅದ್ರ ಫ್ಲೇವರ್ ಬಿಟ್ಕೊಂಡಾಗ ಚೆನ್ನಾಗಾಗತ್ತೆ. ಅಂದರೆ ಹುರಿದಾಗ ನಿಮ್ಗೊಂದು ಸ್ಮೆಲ್ ಬರುತ್ತೆ ಘಾಟ್ ಥರ. ಅಷ್ಟು ತನಕ ಹುರಿಬೇಕಾಗತ್ತೆ, ಕಂದು ಬಣ್ಣ ಬರೋ ತನಕ. ಸೊ ಚೆನ್ನಾಗಿ ಹುರ್ಕೊಳ್ಳೋಣ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಯಾವಾಗ ಅಡುಗೆ ವಿಡಿಯೋ ಬಿಡ್ತೀರಾ, ಯಾವಾಗ ಬಿಡ್ತೀರಾ, ತುಂಬ ದಿನ ಆಗಿದೆ ಅಡುಗೆ ವಿಡಿಯೋ ಬಿಡಿ ಅಂತ ಹೇಳ್ಕೊಂಡು. ಅದಕ್ಕೆ ನಿಮಗೋಸ್ಕರನೇ ಫಸ್ಟ್ ಟೈಮ್ ಸುಮಾರು ದಿನ ಆದಮೇಲೆ ಅಡುಗೆ ವಿಡಿಯೋ ತೊಗೊಂಬಂದಿನಿ. ಮಿಸ್ ಮಾಡದೆ ಟ್ರೈ ಮಾಡಿ, ಯಾಕಂತ ಹೇಳಿದ್ರೆ ಅಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಭರವಸೆ ಕೊಡ್ತೀನಿ. ಮಾಡಿದ್ರ ಮೇಲೆ ಹೇಗಾಯಿತು ಅಂತ ತಪ್ಪದೆ ಕಮೆಂಟ್ ಹಾಕಿ. ಇನ್ನು ನೀವು ನೋಡ್ತಾ ಇದ್ದೀರಲ್ಲ, ಫುಲ್ ಹುರ್ಕೊಂಡಿದ್ದೆ, ಆಲ್ರೆಡಿ ಕಂದು ಬಣ್ಣ ಬಂದಿದೆ. ಸೊ ಇಲ್ಲಿಗೆ ಆಫ್ ಮಾಡೋಣ ಈಗ ಗ್ಯಾಸ್ನ. ಈಗ ನೀವು ನೋಡ್ತಾ ಇದ್ದೀರಾ ಹುಣಸೆಹಣ್ಣು, ಅರಿಶಿನ ಹಾಗೆ ನಾನು ತುರಿದಿರುವಂತಹ ಎಲ್ಲ ಐಟಮ್ಸು, ಯಾವ್ದಾದ್ರು ಹುರಿದಿರೋದು ಐಟಮ್ಸ್ನೆಲ್ಲ ಹಾಕಿ ಇದ್ರ ಜೊತೆಗೆ ಬೆಳ್ಳುಳ್ಳಿನ ಮಿಕ್ಸ್ ಮಾಡಿ ಈಗ ರುಬ್ಕೊಬರೋಣ. ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ, ಕಾಯಿ ಸ್ವಲ್ಪ ತರಿ ತರಿ ಇದ್ರು ಹೇಗಾದರೂ ಅಡ್ಡಿಲ್ಲ, ಚೆನ್ನಾಗಿ ರುಬ್ಬತ್ತೆ. ಈಗ ನೆಕ್ಸ್ಟ್ ನಾವು ಫ್ರೈ ರೆಡಿ ಮಾಡ್ಕೊಂಬಿಡೋಣ. ಸೊ ನಾನು ಬೌಲಿಗೆ ಹುಣಸೆಹಣ್ಣು ಹಾಕೊತಾ ಇದ್ದೀನಿ. ಒಂದು ದೊಡ್ಡ ಲಿಂಬೆ ಹಣ್ಣಿನ ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಸೊ ಸಾಂಬಾರಿಗೆ ನೀವು ಒಂದು ಅರ್ಧ ಲಿಂಬೆ ಹಣ್ಣು ಅಷ್ಟು ತೊಗೊಂಡ್ರೆ ಫ್ರೈಗೆ ಜಾಸ್ತಿ ಹುಳಿ ಆದರೆ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ನೀವು ನೋಡ್ತಾ ಇದ್ರೆ ಇಷ್ಟು ಮೀನನ್ನ ನಾನು ಆಲ್ರೆಡಿ ಕುಯ್ಕೊಂಡು ಚಂದ ಮಾಡಿ ತೊಳೆದು ಇಟ್ಟಿದ್ದೀನಿ. ಸೊ ನಮ್ಮನೇಲಿ ನಾವು ಮೂರೇ ಜನ ಇರೋದಕ್ಕೋಸ್ಕರ ನಾವು ಹೆಚ್ಚು ಮೀನು ತೊಗೊಬಂದಿಲ್ಲ. ಸೊ ನಾವು ತಂದಿದ್ದು ಬರೀ 10 ಮೀನು. ಇನ್ನು ನೀವು ನೋಡ್ತಾ ಇದ್ರಲ್ಲ ತೆತ್ತಿ, ಇದಂತೂ ಸಖತ್ತಾಗಿರುತ್ತೆ. ನೀವೇನಂತೀರ ಅಂತ ನನಗೆ ಗೊತ್ತಿಲ್ಲ, ನಾವು ಇದಕ್ಕೆ ತೆತ್ತಿ ಅಂತ ಕರಿತೀವಿ. ಸೊ ಇದನ್ನು ಸಾಂಬಾರಿಗೆ ಬೇಕಾದ್ರೆ ಹಾಕ್ಬೋದು, ಹಾಗೆ ಫ್ರೈ ಕೂಡ ಹಾಕ್ಬೋದು. ಸೊ ನಾನು ಸಾಂಬಾರಿಗೆ ಸ್ವಲ್ಪ ಮೀನನ್ನ ಸಪ್ರೇಟಾಗಿ ಎತ್ಕೊಂಡಿದ್ದೀನಿ. ಇದು ಫ್ರೈಗೆ, ಅಂದರೆ ತಲೆ ಹಾಗೆ ಮೈಭಾಗನ ಹೆಚ್ಚಿಗೆ ಫ್ರೈ ಮಾಡ್ತೀವಿ. ಇನ್ನು ನೀವು ನೋಡ್ತಾ ಇದ್ರ ಹುಣಸೆಹಣ್ಣು ನೆನೆಸಿಟ್ಟಿದ್ದು ನೆಂದಿದೆ. ಸೊ ಚೆನ್ನಾಗಿ ಅದನ್ನೇ ಮಿಕ್ಸ್ ಮಾಡಿಕೊಂಡು ಈಗ ಹುಣಸೆಹಣ್ಣಿನ ರಸನ ತಗೋಬೇಕು ಸಪ್ರೇಟಾಗಿ. ಇನ್ನು ನೀವು ನೋಡ್ತಾ ಇದ್ದೀರಾ, ನಾನು ಹುಣಸೆಹಣ್ಣಿನ ರಸನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಏನಕ್ಕಂದರೆ ಇದು ನೆಕ್ಸ್ಟ್ ಏನೇನು ಐಟಮ್ ಹಾಕಬೇಕು ಅಂತ ತೋರಿಸ್ತೀನಿ. ಇದನ್ನು ನನ್ನ ಅಮ್ಮ ನನಗೆ ಹೇಳ್ಕೊಟ್ಟಿರುವಂಥದ್ದು. ಇದಕ್ಕೆ ಖಾರದ ಪುಡಿ, ಅರಿಶಿನ ಪುಡಿ ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಚಂದ ಖಾರ ಆದರೆ ಸಖತ್ತಾಗಿರುತ್ತೆ. ಸುಮಾರು ಜನ ಏನು ಇನ್ಸ್ಟೆಂಟ್ ಪೌಡ್ರನ್ನೆಲ್ಲ ಯೂಸ್ ಮಾಡ್ತಾರೆ, ಬಟ್ ನನ್ನ ಪ್ರಕಾರ ನಾನು ಹೇಳುವಂಥದ್ದು ಚೆನ್ನಾಗಿರುತ್ತೆ. ಇದನ್ನ ಮಸ್ಟ್ ಟ್ರೈ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನನ್ನ ಅಮ್ಮ ನನಗೆ ಹೇಳ್ಕೊಟ್ಟಿರುವಂಥದ್ದು. ನನ್ನ ಅಮ್ಮ, ನನಗೆ ಬುದ್ಧಿ ಬಂದಾಗಿಂದ, ನಾನು ಮೀನು ತಿನ್ನೋಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಅಮ್ಮ ಹೀಗೆ ಮಾಡ್ತಾ ಇರುವಂಥದ್ದು ನನ್ನ ಫೇವ್ರೇಟು. ಕುಂದಾಪುರದಲ್ಲಂತೂ ಪ್ರತಿಯೊಬ್ಬರ ಮನೇಲೂ ಮೋಸ್ಟ್ ನಮ್ಮ ಕಡೆ ಅಂತೂ ಹೀಗೆ ಮಾಡ್ತಾರೆ. ಇನ್ನು ನೀವು ನೋಡ್ತಾ ಇದ್ದೀರಾ, ಮೀನೆಲ್ಲ ಹಾಕೊಂಡಿದ್ದೀನಿ. ಈ ಖಾರನ ಚೆನ್ನಾಗಿ ಕಲಿಸ್ಕೋಬೇಕು ಮೀನಿನ ಜೊತೆಗೆ, ಚಲೋ ಮೀನು ಹಿಡ್ಕೋಬೇಕು. ಮತ್ತೇನು ಗೊತ್ತಾ, ಖಾರ ಹಾಕಿದ್ರ ನಂತರನೇ ಸೀದಾ ಫ್ರೈ ಮಾಡಬೇಡಿ, 1 ತಾಸು 2 ತಾಸು ಬಿಡಿ. ಯಾಕಂತ ಹೇಳಿದ್ರೆ ಆ ಮೀನು ಖಾರನ ಹೀರ್ಕೊಳ್ಳುತ್ತೆ, ಆವಾಗ ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟಾಗ ಏನು ನೀವು ಯಾವುದೇ ಒಂದು ಐಟಮ್ ಆಗಿರ್ಬೋದು, ಈ ಕಬಾಬ್ ಆಗಿರ್ಬೋದು, ಪ್ರತಿಯೊಂದು ಐಟಮ್ ಅಂದರೆ ಅದು ಹೀರ್ಕೊಳ್ಳುತ್ತೆ, ಆವಾಗ ಇನ್ನೂ ಚೆನ್ನಾಗಾಗುತ್ತೆ. ಒಳಗಡೆ ಎಲ್ಲ ಆ ಖಾರದ ಫ್ಲೇವರು, ಕ್ರಿಸ್ಪಿ ಫ್ಲೇವರ್ ಬಂದೇ ಬರುತ್ತೆ. ಹಾಗಾಗಿ ಇನ್ನು ನೀವು ನೋಡ್ತಾ ಇದ್ದೀರಲ್ಲ, ಇದನ್ನೇ ಒಂದೊಂದಾಗೆ ನಾನು ಫುಲ್ ಕಲಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಒಳಗಡೆ ಎಲ್ಲ ಖಾರ ಹೋಗೋ ಹಾಗೆ. ಸೊ ತುಂಬ ಚೆನ್ನಾಗಾಗುತ್ತೆ, ನಾನು ಹೇಳ್ದಂಗೆ ಟ್ರೈ ಮಾಡಿ. ಸೊ ಈಗ ಆಲ್ರೆಡಿ ನೋಡ್ತಾ ಇದ್ದೀರಾ, ಮಿಕ್ಸ್ ಮಾಡಿಟ್ಟಿದ್ದೀನಿ. ಸೊ ಇನ್ನು ನಾನು ತೋರಿಸ್ತೀನಿ ನೆಕ್ಸ್ಟ್ ಏನು ಮಾಡಬೇಕು ಅಂತ. ಸ್ವಲ್ಪ ಹೊತ್ತು ಇದನ್ನು ಬಿಡೋಣ, ಈಗ ಮಸಾಲಕ್ಕೆ ಹೋಗೋಣ. ಸೊ ಮಸಾಲಾನ ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀನಿ. ಮಸಾಲೆ ಹೇಗೆ ರುಬ್ಕೋಬೇಕಂತ ಹೇಳಿದ್ರೆ ಈ ಥರ ಫುಲ್ ನುಣ್ಣ ಆಗಬೇಕು. ಚಿಕನ್ ಸಾರಿದ್ರೆ ತರಿ ತರಿ ಇರಬೇಕು, ಆದರೆ ಮೀನು ಸಾರಿಗೆ ನುಣ್ಣ ಆಗಬೇಕು. ಯಾಕಂದರೆ ಇದನ್ನು ನಮ್ಮ ನನಗೆ ಹೇಳ್ಕೊಟ್ಟಿದ್ದಾಳೆ, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. Must try. ಇನ್ನು ನೀವು ತಾರ್ಲೆ ಸಾರು ಮಾಡೋದಾದರೆ ಏನಂದ್ರೆ ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನು ಕಾಳುಮೆಣಸು ಸ್ವಲ್ಪ ಕಮ್ಮಿ ಹಾಕೊಂಡಿದ್ದೀನಿ, ಸೊ ಕಾಳುಮೆಣಸು ಜಾಸ್ತಿ ಹಾಕಬೇಕು. ಇನ್ನು ಸಾಂಬಾರಿಗೆ ನಾನು ಹಸಿಮೆಣಸೆಲ್ಲ ಏನಕ್ಕೆ ಹೆರ್ದಿಟ್ಟಿದೆ ಅಂದರೆ, ಹಸಿಮೆಣಸು, ಶುಂಠಿ ಹಾಗೆ ಈರುಳ್ಳಿನ ಫಸ್ಟು ಬಾಣಲಿಗೆ ಹಾಕೋಬೇಕು. ಅಂದರೆ ನೀವು ಮೀನು ಸಾರು ಮಾಡೋ ಪಾತ್ರೆಗೆ ಹಾಕೋಬೇಕು. ಚೆನ್ನಾಗಿ ಏನು ಸಣ್ಣ ಸಣ್ಣ ಕೊಯ್ದಿಡಿ, ಯಾಕಂತ ಹೇಳಿದ್ರೆ ಆ ಫ್ಲೇವರ್ ಸಿಗಬೇಕು. ಯಾಕಂದರೆ ಗ್ಯಾಸ್ ಆಗಲ್ಲ, ಒಂದು ಮೇಯ್ನಾಗಿ ಗ್ಯಾಸ್ ಆಗಲ್ಲ, ಇನ್ನೊಂದು ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಜೊತೆಗೆ ಈಗ ನಾನು ಸಾಂಬಾರ್ ಮಸಾಲಾನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾ ಇಲ್ಲಿ ಯಾವುದೇ ಥರದ್ದು ಪೌಡ್ರು ಗಿೌಡ್ರು ಏನೂ ಯೂಸ್ ಮಾಡಿಲ್ಲ, ಈವನ್ ಆಯಿಲ್ ಕೂಡ ಎಂಥದ್ದು ಯೂಸ್ ಮಾಡಿಲ್ಲ. ಕೆಲವೊಬ್ರು ಮನೆಯಲ್ಲಿ ಹೊರ್ಕೋಬೇಕಾದ್ರೆ ಆಯಿಲ್ ಯೂಸ್ ಮಾಡ್ತಾರೆ, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಯಾಕಂತ ಹೇಳಿದ್ರೆ ಒಬ್ರೊಬ್ರ ಮನೇಲಿ ಒಂದೊಂದು ಶೈಲಿ ಇರುತ್ತೆ. ನನ್ನ ನಂಗೆ ಹೀಗೆ ಹೇಳ್ಕೊಟ್ಟಿದ್ದಾಳೆ,
ಹಾಗಾಗಿ ನಾನು ನಿಮಗೆ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಸ್ಲೈಡ್ಸ್ ಏನಂತ ಇಟ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಅಂತ ನೋಡೋದಾದ್ರೆ ನೀರು ದೋಸೆ ಮಾಡಿ ಸೂಪರ್ಬಾಗಿ ಆಗತ್ತೆ ಅಂತಲೇ ಹೇಳ್ತೀನಿ. ನಾನು ನೀರು ದೋಸೆ ಮಾಡಿಕೊಂಡೆ ತಿಂದೆ ಈವ್ನಿಂಗು, ಸಖತ್ತಾಗಿತ್ತು. ಅದರೊಳಗೂ ಬಂಗಡೆಗಾದರೆ ಸ್ವಲ್ಪ ಹುಣ್ಸೆಹಣ್ಣು ಕಮ್ಮಿ ಆಯಿತಾ, ಅದೇ ತಾರ್ಲೆಗಾದರೆ ಜಾಸ್ತಿ ಹುಣ್ಸೆಹಣ್ಣು ಹಾಕಿ. ಯಾಕಂತ ಹೇಳಿದ್ರೆ ಹುಣ್ಸೆಹಣ್ಣು ಮತ್ತು ಕಾಳುಮೆಣಸು, ಯಾಕಂದರೆ ನಾನು ಒಂದ್ಸಲ ನಿಮ್ಗೆ ತೋರಿಸ್ತೀನಿ ಬಾಣಂತಿ ಸಾರು ಅಂತ ಮಾಡ್ತಾರೆ ಅದ್ರ ಬಗ್ಗೆ. ಸೊ ಆ ವಿಡಿಯೋನ ಬೇಕಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಗೆ ಮಾಡ್ತೀರಾ ಅಂತ. ಸೊ ತಪ್ಪದೆ ಆ ವಿಡಿಯೋನ ಹಾಕ್ತೀನಿ. ಇನ್ನು ನೀವು ನೋಡ್ತಾ ಇದ್ರಲ್ಲ, ಮಸಾಲಾನೆಲ್ಲ ಹಾಕ್ಕೊಂಡೆ, ಇನ್ನು ಕುದಿಯೋಕೆ ಕಾಯಬೇಕಾಗತ್ತೆ. ಅದರೊಳಗೂ ಏನಂದರೆ ಮೀನು ತುಂಬ ಸೆನ್ಸಿಟಿವ್. ಈಗ ಚಿಕನ್ ಆದರೆ ಹಾಕಿದ್ರ ಮೇಲೆ ಕುದಿಸ್ಕೋಬೋದು, ಅಂದರೆ ಲೈಕ್ ಆಡಿಸ್ಬೋದು. ಬಟ್ ಇದು ಹಾಗಲ್ಲ, ನೀವು ಚೆನ್ನಾಗಿ ಕುದಿಸ್ಕೋಬೇಕು ಗೊಳಗೊಳ ಅಂತ, ಲೈಕ್ ಫುಲ್ ಬಾಯ್ಲ್ ಆಗಬೇಕು, ಆ ಮಸಾಲೆ ಎಲ್ಲ ಚುಲ್ಲು ಬಾಯ್ಲ್ ಆಗಬೇಕು. ಯಾಕಂತ ಹೇಳಿದ್ರೆ ನಂತರ ಫ್ಲೇವರ್ ಅಷ್ಟು ಮೀನಿಗೆ ಹೋಗುತ್ತೆ. ಹಾಗಾಗಿ ನಾನೀಗ ನೀರು ಹಾಕೊಂಡೆ ಅಂದರೆ ತುಂಬ ದಪ್ಪ ಆಯಿತು, ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ಸೊ ದಪ್ಪ ಆಗಿದ್ದಕ್ಕೆ ಒಂಚೂರು ನೀರು ಹಾಕ್ಕೊಂಡೆ. ಈಗ ನೋಡ್ತಾ ಇದ್ರಲ್ಲ, ಈ ಥರ ತೆಳು ಬರಬೇಕು. ಚಿಕನ್ ಸಾರಾದರೆ ಸ್ವಲ್ಪ ದಪ್ಪ ಇರಬೇಕು, ಯಾಕಂತ ಹೇಳಿದ್ರೆ ಅದು ಚಿಕನ್ ಸಾರು ಮತ್ತು ನೀವು ತರಿ ತರಿಯಾಗಿ ಮಾಡ್ತಾರೆ. ಇದಾದರೆ ಹಾಗಲ್ಲ, ಫುಲ್ಲು ನುಣ್ಣಗೆ ರುಬ್ಕೋಬೇಕು. ಮತ್ತು ಚಿಕನ್ ಸಾರಿಗೆ ಈಗ 2 ಕಡೆ ಕಾಯಿ ಹಾಕಿದ್ರೆ ಇಲ್ಲಿ ಒಂದೇ ಕಡೆ ಸಾಕು, ಯಾಕಂತ ಹೇಳಿದ್ರೆ ಮೀನಿಗೆ ಜಾಸ್ತಿ ಕಾಯಿ ಬೇಡ. ಹಾಗಾಗಿ ಇನ್ನು ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹಸಿಮೆಣಸು ಆಗಿರ್ಬೋದು, ಶುಂಠಿ, ಅವೆಲ್ಲ ಫ್ಲೇವರ್ನ ಕುದಿಬೇಕಾದ್ರೆ ಫುಲ್ ಫ್ಲೇವರ್ನ ಹೀರ್ಕೊಳ್ಳುತ್ತೆ. ಆಗಂತೂ ಅಲ್ಟಿಮೇಟಾಗಿ ಆಗತ್ತೆ ಅಂತಲೇ ಹೇಳ್ತೀನಿ. ತಪ್ಪದೆ ಶುಂಠಿ ಹಾಗೆ ಹಸಿಮೆಣಸನ್ನ ಹಾಕಿ. ಇನ್ನು ನೀವು ನೋಡ್ತಾ ಇದ್ರಲ್ಲ, ಕುದೀತಾ ಇದೆ. ಕುದಿಯೋದು ಹೇಗಂದ್ರೆ ಫುಲ್ಲು ನೀವು ಸಣ್ಣ ಮಾಡಿದಾಗೂ ಅದು ಏನು ಬಬಲ್ಸ್ ಇನ್ನೂ ಬರ್ತಾನೆ ಇರಬೇಕು, ಆ ಥರ ಕುದಿಬೇಕು. ಸೊ ನೀವು ನೋಡ್ತಾ ಇದ್ದೀರಾ ಯಾವ ಥರ ಕುದೀತಾ ಇದೆ ಅಂತ. ಇಷ್ಟು ಕುದಿ ಬಂದರೆ ಸಾಕು.
ಈಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮೀನು ಹಾಕೋಣ. ಮೀನು ಹಾಕೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಒಂದು ಸಪೋರ್ಟ್ ನನ್ನ ಚಾನಲಲ್ಲಿ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಗೇನು ಅನ್ನಿಸ್ತಾ ಇದೆ, ಈ ಥರ ಒಂದು ಡಿಶಸ್ ವಿಡಿಯೋ ಮಾಡಲಾ ಬೇಡವಾ ಅಂತಲೂ ತಪ್ಪದೆ ಕಮೆಂಟ್ ಹಾಕಿ. ಸೊ ನಿಮ್ಮ ಒಂದು ಪ್ರೋತ್ಸಾಹ ನನಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನೀವು ನೋಡ್ತಾ ಇದ್ದೀರಾ, ಮೀನು ಹಾಕ್ತಾ ಇದ್ದೇನೆ. ಸೊ ಮೀನನ್ನ ಹಾಕಾಯಿತು. ಇನ್ನು ನಾನು ತೆತ್ತಿ ಅಂತ ಹೇಳ್ತಾರೆ. ಸೊ ನೀವು ಆ ತೆತ್ತಿನ ಸಾರಿಗೆ ಬೇಕಾದ್ರೂ ಹಾಕ್ಬೋದು, ಹಾಗೆ ಫ್ರೈ ಕೂಡ ಹಾಕ್ಬೋದು. ಫ್ರೈಗೆ ಹಾಕಿದ್ರು ಚೆನ್ನಾಗಿರುತ್ತೆ. ಇವಾಗ ನೀವು ಹಾಕ್ತಿರೋಂಥ ತೆತ್ತಿ ಸೊ ಸಾರಿಗೆ ಹಾಕಿದ್ರು ಮಸ್ತ್ ಇರುತ್ತೆ. ಅಂದರೆ ಮಧ್ಯೆ ಮಧ್ಯೆ ಸಿಗತ್ತಾ, ಸಖತ್ತಿರುತ್ತೆ ಫ್ಲೇವರು. ಅದನ್ನು ನನ್ನ ಫ್ರೆಂಡ್ಸ್ ಎಲ್ಲ ಮೊಟ್ಟೆ ಅಂತ ಹೇಳ್ತಾ ಇದ್ರು, ನಂಗೆ ಗೊತ್ತಿಲ್ಲ, ಅದೆಲ್ಲ ನಾನು ಅಮ್ಮನ ಹತ್ರ ಕೇಳಿರಲಿಲ್ಲ. ಬಟ್ ತೆತ್ತಿ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹೆಂಗೆ ಚಿಕನ್ನಲ್ಲಿ ಲಿವರ್ ಇಷ್ಟನೋ ಹಾಗೆ ಇದರೊಳಗೆ ತತ್ತಿ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಬನ್ನಿ, ಸೊ ಹಾಕಾಯಿತು ಮೀನನ್ನು, ಚಂದ ಕುದೀಲಿ. ಹಾಗೆ ಯಾವುದೇ ಕಾರಣಕ್ಕೂ ಗ್ಯಾಸ್ನ ದೊಡ್ಡ ಮಾಡಬೇಡಿ, ಯಾಕಂತ ಹೇಳಿದರೆ ಮೀನಿನ ಲೇಯರ್ ತುಂಬ ತೆಳ್ಳಗಿರತ್ತೆ, ನಿಮಗೆ ಗೊತ್ತಿದೆ. ಸೊ ಮೀನನ್ನು ಯಾವಾಗಲೂ ಕುದಿಯೋದ್ರ ನಂತರ ಹಾಕಿದ್ರ ಮೇಲೆ ಸಣ್ಣಕ್ಕೆ ಇಡಬೇಕು. ಯಾಕಂತ ಹೇಳಿದ್ರೆ ಅದು ಯಾವುದೇ ಕಾರಣಕ್ಕೂ ಅದ್ರ ಏನು ಚರ್ಮ ಬಿಚ್ಕೊತ ಹೋಗಲ್ಲ. ಹಾಗಾಗಿ ಇನ್ನು ಇದನ್ನು ಮುಚ್ಚಿಡೋಣ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ ಫ್ರೈ, ಈಗ ಫ್ರೈ ಮಾಡ್ಕೊಂಬಿಡೋಣ. ಅದಕ್ಕಿಂತ ಮುಂಚೆ ಮುಚ್ಚಿಡೋಣ. ಹಾಗೆ ಯಾವುದೇ ಕಾರಣಕ್ಕೂ ಈಗ ಸೌಂಟ್ನ ಯೂಸ್ ಮಾಡಬೇಡಿ. ಏನಿದ್ರು ಈ ಒಂದು ಏನು ಹುಟ್ಟಿದಲ್ಲ, ಸೊ ಬಟ್ಟೆಯಲ್ಲಿ ತೊಗೊಂಡು ನೀವು ಹಾಗೆ ತಿರುಗಿಸ್ಬೇಕು. ಯಾವುದೇ ಥರನೂ ನೀವು ಸೌಂಟ್ ಮಾತ್ರ ಯೂಸ್ ಮಾಡಬೇಡಿ. ಯಾಕಂದರೆ ಸೌಟ್ ಯೂಸ್ ಮಾಡಿದ್ರೆ ಮೀನೆಲ್ಲ ಮತ್ತೆ ಭಾಗ ಆಗುತ್ತೆ, ಹೊಡಿ ಆಗುತ್ತೆ. ಹಾಗಾಗಿ ಸೌಟ್ ಮಾತ್ರ ಯೂಸ್ ಮಾಡಬೇಡಿ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತೀನಲ್ಲ, ಹೀಗೆ ಅಂದರೆ ಇದನ್ನ ಎತ್ಕೊಂಡು ಚಂದ ಮಾಡಿ ತಿರ್ಸ್ಕೋಬೇಕು. ಯಾಕಂತ ಹೇಳಿದ್ರೆ ಕೆಳಗೆ ಇರತ್ತೆ, ಲೈಕ್ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ತಿರ್ಕೊಳ್ಳತ್ತೆ. ಸೊ ಎಲ್ಲ ಕಡೆನೂ ಫುಲ್ಲಿ ಬೇಯತ್ತೆ ಅಂತ ಹೇಳ್ಕೊಂಡು ಸೊ ಈ ಥರ ಚಂದ ಮಾಡ್ಕೊಂಡು ತಿರ್ಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸೌಂಟ್ನ ಮಾತ್ರ ಯೂಸ್ ಮಾಡಬೇಡಿ. ಸೊ ನೋಡ್ತಾ ಇದ್ದೀರಾ, ಮೋಸ್ಟ್ ರೆಡಿ ಆಗ್ತಾ ಬಂತು. ಇನ್ನೇನು ಒಂದು 15 ನಿಮಿಷ ಕಾದರೆ ಸಾಕು. ಇನ್ನು ಎಷ್ಟು ನಿಮಿಷ ಕಾಯಿಸ್ಬೇಕಂತ ಹೇಳೋದಾದರೆ, ಸೊ ಸಣ್ಣದಲ್ಲಿಟ್ಟಿರ್ತೀರ ಗ್ಯಾಸ್ನ, ಹಾಗಾಗಿ ಸಾಂಬಾರಂತೂ ಕೊದ್ದಿರತ್ತೆ. 20 ಮಿನಿಟ್ಸ್, ಒಂದು 15 ಮಿನಿಟ್ಸ್ ಇಟ್ಟರೆ ಸಾಕು, ಚಂದ ಚಿಕನ್ ಮೀನು ಬೇಯತ್ತೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಈಗ ಫ್ರೈ ಮಾಡೋಕ್ಕೆ ತವಾ ಇಟ್ಟಾಯಿತು. ರವೆ ಮಸ್ಟ್ ಆ್ಯಂಡ್ should. ನನಗೆ ಯಾಕಂದರೆ ರವಾ ಫ್ರೈ ಅಂದರೆ ತುಂಬ ಇಷ್ಟ, ಅದರೊಳಗೂ ರವಾ ತವಾ ಫ್ರೈ ಅಂದರೆ ಸಖತ್ ಇಷ್ಟ. ಸೊ ನೋಡ್ತಾ ಇದ್ದೀರಾ, ಇವಾಗ ನಾನು ಹಾಕ್ತಾ ಇದ್ದೀನಿ ಮೀನನ್ನು. ಚಂದ ಮಾಡ್ಕೊಂಡು ಡಿಪ್ ಮಾಡಬೇಕು ರವೆಗೆ. ಸೊ ಚಂದ ಡಿಪ್ ಆದರೆ ರೋಸ್ಟ್ ಆದಾಗ ಅಲ್ಟಿಮೇಟ್ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಫಸ್ಟಿಗೆ ನಾನು ತಲೆ ಹಾಕ್ತಾ ಇದ್ದೇನೆ. ಸೊ ಎಲ್ಲ ಹಾಕೋಣ ಬನ್ನಿ ಈಗ. ಇನ್ನು ನೀವು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೀಗೆ ಒಂದು ಮೀನನ್ನು ಡಿಪ್ ಮಾಡ್ತಾ ಡಿಪ್ ಮಾಡ್ತಾ ಹಾಕೊಳ್ತಾ ಬನ್ನಿ. ಒಂದು ತವ ಎಷ್ಟು ದೊಡ್ಡ ಇದೆ ಅಲ್ಲ, ಆ ತವದ ಮೇಲೆ ರೇಟ್ ನಾನು ಒಂದು 5 ಹಾಕ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಚಂದ ಮಾಡ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ, ಯಾಕಂತ ಹೇಳಿದ್ರೆ ಚಂದ ಬೇಯತ್ತೆ, ಬೇಯಬೇಕಲ್ಲ ಹಾಗಾಗಿ. ಮತ್ತು ಜಾಸ್ತಿ ಎಲ್ಲ ಹಾಕೋಬೇಡಿ, ಸ್ವಲ್ಪ ಬೆಟರ್ ಅಷ್ಟು ಹಾಕ್ಕೊಳ್ಳಿ. ಸೊ ಎಣ್ಣೆ ಚಂದ ಮಾಡಿ ಹಾಕ್ಕೊಳ್ಳಿ. ನಂತರ ಕಾಯ್ತಿದ್ದಂಗೆ ಒಂದು ಕಡೆಯಿಂದ ಒಂದು ಕಡೆ ತಿರುಗಿಸಿ. ಡೀಪ್ ರೋಸ್ಟ್ ಆದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಾನು ಕೆಲವೊಂದು ಡೀಪ್ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಡೀಪ್ ರೋಸ್ಟೆಡ್ ಅಂದರೆ ತುಂಬ ಇಷ್ಟ. ಮೀನಾಗಲಿ, ಕಬಾಬ್ ಆಗಿರಲಿ, ಹಾಗೆ ದೋಸೆ ಆಗಿರಲಿ, ನಂಗೆ ಸ್ವಲ್ಪ ರೋಸ್ಟೆಡ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಫ್ರೈನೆಲ್ಲ ಹಾಕ್ಕೊಂಡಿದ್ದೆ.
ಇನ್ನು ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ತೋರಿಸ್ತೀನಿ ಹೇಗಾಗಿದೆ ಅಲ್ಟಿಮೇಟ್ಲಿ ನನ್ನ ಸಾರು ಅಂತ. ಸೊ ಸಾರಿಗಂತೂ ಸಖತ್ ಫಿದಾಗೋಗ್ಬಿಟ್ಟಿದೆ, ಯಾಕಂದರೆ ಸಖತ್ತಿತ್ತು ಕಣ್ರಿ. ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಾಯಿತು ಅಂತ ಮಿಸ್ ಮಾಡದೆ ಕಮೆಂಟ್ ಹಾಕಿ. ಇನ್ನು ಫ್ರೈ ಕೂಡ ರೆಡಿ ಆಯಿತು. ಬನ್ನಿ ಈಗ ಊಟಕ್ಕೆ ಹೋಗೋಣ. ಇನ್ನು ಫ್ರೆಂಡ್ಸ್, ನೀವು ನೋಡ್ತಾ ಇದ್ರೆ ಆ ಬಿಸಿ ಬಿಸಿ ಅನ್ನ ಹಾಕೋತಾ ಇದ್ದೀನಿ. ವೆಯ್ಟ್ ಮಾಡ್ತಾ ಇದ್ದೆ ವಿಡಿಯೋ ಸಲುವಾಗಿ, ಬೇಗ ಬೇಗ ಮಾಡೋಣ, ಚೆನ್ನಾಗಾಗಬೇಕು ಅಂತ. ಅಲ್ಟಿಮೇಟ್ಲಿ ನಾನು ಹೇಳ್ತೀನಿ, ಅಲ್ಟಿಮೇಟ್ ಆಗಿತ್ತು. ನಾನು ನಿಮಗೆ ದೋಸೆ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ನಾನು ಮಧ್ಯಾಹ್ನ ಅಕ್ಕಿ ನೆನೆಸಿರ್ಲಿಲ್ಲ ಆಗಿತ್ತು. ಯಾಕಂದರೆ ಮೀನು ತರೋದು ಐಡಿಯಾದಲ್ಲೇ ಇರಲಿಲ್ಲ, ಚಿಕನ್ ತರೋದಂತ ಆಗಿತ್ತು. ನಂತರ ಅಪ್ಪ ಮೀನು ತಂದರು, ಹಾಗಾಗಿ. ಸೊ ನಂತರ ಇಲ್ಲಿ ನೋಡ್ತಾ ಇದ್ದೀರಾ ಹೀಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಹೀಗಾಗುತ್ತೆ ಸಾರು. ಟೋಟಲಿ ಏನು ಮಸಾಲ ಬಿಟ್ಕೊಂಡು ಬಿಟ್ಕೊಂಡು ಅಲ್ಟಿಮೇಟ್ ಫ್ಲೇವರ್ ಕೊಡುತ್ತೆ. ಕಲರ್ ನೋಡ್ತಾ ಇದ್ರಲ್ಲ, ಹಾಗೆ ಲೈಕ್ ನೋಡ್ತಾ ಇದ್ರೆ ಇನ್ನೊಂದು ಸಲ ತಿನ್ನಬೇಕು ಅನ್ಸುತ್ತೆ, ಯಾಕಂದರೆ ಅವತ್ತು ಅಲ್ಟಿಮೇಟಾಗಿ ಆಗಿತ್ತು. ಶುಂಠಿ ಆಗಲಿ ಹಸಿಮೆಣಸಾಗಲಿ ಎಲ್ಲರೂ ಫ್ಲೇವರ್ ಬಿಟ್ಕೊಂಡು ನೋಡಿ ಸಖತ್ತಾಗಿತ್ತು ಅಂತಲೇ ಹೇಳ್ತೀನಿ. ಇನ್ನು ಫ್ರೈ ಅಂತೂ ಅಲ್ಟಿಮೇಟ್ ಆಗಿತ್ತು. ಹುಣಸೆಹಣ್ಣು ಆಗಿರ್ಬೋದು, ಖಾರ ಆಗಿರ್ಬೋದು, ಉಪ್ಪಾಗಿರ್ಬೋದು, ಎಲ್ಲ ಸೂಪರಾಗಿತ್ತು. ನಾನು ಹೇಳೋ ಪ್ರಕಾರ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಏನು ರೆಡಿಮೇಡ್ ತರೋ ಬದಲು ಈ ಥರದೊಮ್ಮೆ ಟ್ರೈ ಮಾಡಿ ಹೇಗಾಗತ್ತೆ ಅಂತ ಹೇಳಿ ಮಸ್ಟ್ ಟ್ರೈ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಡಿಶ್ ಮೂಲಕ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟಾಟಾ ಬಾಬಾ, ಟೇಕ್ ಕೇರ್ ಅಂತ ಹೇಳ್ತಾ ಮಿಸ್ ಮಾಡದೆ Malenadu Vlogger YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಜೊತೆಗೆ ಈ ಒಂದು ಡಿಶ್ನ ಟ್ರೈ ಮಾಡೋದ್ರ ಮೇಲೆ ಹೇಗಾಯಿತು ಅಂತ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಟಾಟಾ.